ನೆಲಮಂಗಲ ಭವಿಷ್ಯದಲ್ಲಿ ಬೆಂಗಳೂರಿನ ಟ್ರಾಫಿಕ್ನ ಡಿಕಂಜೆಸ್ಟ್ ಮಾಡುತ್ತಾ? KWIN CITY ಯಾವ ಏರಿಯಾ ಹತ್ರ ಬರುತ್ತೆ? ಹಾಗೆ ನೆಲಮಂಗಲದಿಂದ ಎಷ್ಟು ದೂರ ಆಗುತ್ತೆ? ಮುಂದೆ ನೆಲಮಂಗಲ ಸೈಟ್ ವ್ಯಾಲ್ಯೂ ಬೆಂಗಳೂರಷ್ಟೇ ಬೆಳೆಯುತ್ತಾ? ಯಾವ ರೀತಿ ಕನೆಕ್ಟಿವಿಟಿ ಹಾಗೂ ಇನ್ಫ್ರಾಸ್ಟ್ರಕ್ಚರ್ ಮುಂದೆ ನಾವು ನೆಲಮಂಗಲಕ್ಕೆ ಎಕ್ಸ್ಪೆಕ್ಟ್ ಮಾಡ್ಬೋದು? ಇದರಿಂದ ರೈತರ ಭವಿಷ್ಯ ಏನಾಗುತ್ತೆ? ಈ ಎಲ್ಲ ವಿಷಯಗಳನ್ನು ಈ ನನ್ನ ವಿಡಿಯೋನಲ್ಲಿ ಹೇಳುವಂಥ ಪ್ರಯತ್ನ ಪಡ್ತೀನಿ. ದಯವಿಟ್ಟು ಕೊನೆ ತನಕ ನೋಡಿ. ನೆಲಮಂಗಲ ನಮ್ಮ ಬೆಂಗಳೂರಿನ ಉತ್ತರ ಭಾಗದಲ್ಲಿರೋ ಪ್ರದೇಶ. ಪ್ರಕೃತಿಯ ಸೊಬಗು ಹಾಗೆ ಅದ್ಭುತವಾದ ದೇವಸ್ಥಾನಗಳಿವೆ. ಇದು ರೂರಲ್ ಕರ್ನಾಟಕದ ಕೆಳಗೆ ಬರುತ್ತೆ. ಎರಡು ಮೇಜರ್ ಹೈವೇ, NH-48 ಬೆಂಗಳೂರಿಂದ ಮಂಗಳೂರಿಗೆ ಕನೆಕ್ಟ್ ಮಾಡುತ್ತೆ. ಹಾಗೆ NH-4 ಮುಂಬೈಯಿಂದ ಚೆನ್ನೈಗೆ ಕನೆಕ್ಟ್ ಮಾಡುತ್ತೆ. ನೆಲಮಂಗಲ ಮೇಲೆ ಹೋಗುತ್ತೆ. ಡಾಬಸ್ಪೇಟೆ, ದೊಡ್ಡಬಳ್ಳಾಪುರ, ಬೆಂಗಳೂರು ಮಧ್ಯೆ ಬರುತ್ತೆ. ಸ್ಯಾಟಲೈಟ್ ಟೌನ್ ರಿಂಗ್ ರೋಡ್ ಇದಕ್ಕೆ ಕನೆಕ್ಟ್ ಆಗುತ್ತೆ. ಸೊ NH-44 ಹಾಗೆ NH-648 Bengaluru Pune green field express way ಇದರ ಮೇಲೆ ಹೋಗುತ್ತೆ. ನೆಲಮಂಗಲನಲ್ಲಿ ಮೂರು ಹೋಬಳಿ ಬರುತ್ತೆ: ತ್ಯಾಮಗೊಂಡ್ಲು, ಕಸಬಾ, ಸೋಂಪುರ. ಇಲ್ಲಿನ ಮೇಜರ್ ರೆವೆನ್ಯೂಸ್ ಸಿಲ್ಕ್ ಕ್ಲಾತ್, ಅಗರಬತ್ತಿ ಹಾಗೆ ಹ್ಯಾಂಡ್ಲೂಮ್ಸ್ ಮ್ಯಾನುಫ್ಯಾಕ್ಚರಿಂಗ್ ಇಂದ ಬರುತ್ತೆ. ಫ್ಯೂಚರ್ ಪ್ರಾಜೆಕ್ಟ್ಸ್ನ ಕನ್ಸಿಡರ್ ಮಾಡೋದಾದ್ರೆ, ಗ್ರೀನ್ ಲೈನ್ ಮೆಟ್ರೋ ಈ ನಗರಕ್ಕೆ ಕನೆಕ್ಟಿವಿಟಿ ಬರುತ್ತೆ. ಬೆಂಗಳೂರು ಹುಬ್ಳಿ ಮುಂಬೈ express way rail route already ಇದೆ. ಇದರ ಜೊತೆ KWIN CITY ಅಂದ್ರೆ ನಾಲೆಜ್ ವೆಲ್ ಬೀಯಿಂಗ್ ಅಂಡ್ ಇನೋವೇಷನ್ ಸಿಟಿನ ದಾಬಸ್ಪೇಟೆ ಹಾಗೂ ದೊಡ್ಡಬಳ್ಳಾಪುರ ಮಧ್ಯೆ ಸ್ಥಾಪನೆ ಮಾಡೋ ಯೋಜನೆ ಇದೆ. ಸ್ಯಾಟಲೈಟ್ ಟೌನ್ ರಿಂಗ್ ರೋಡ್ ಇಂದ ಸೀದಾ ಕನೆಕ್ಟ್ ಆಗುತ್ತೆ. KWIN CITY ಇದು ಒಟ್ಟು 2000 ಎಕರೆನಲ್ಲಿ ಪ್ಲಾನ್ ಆಗಿದೆ. 50,000 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗೋ ನಿರೀಕ್ಷೆ ಇದೆ. ಇದರ ಬ್ಲೂ ಪ್ರಿಂಟ್ ನೋಡೋದಾದ್ರೆ, knowledge districts, arts and cultural district, health care district, event and sport district, commercial and hospitality district, innovation and research district, service infrastructure district, residential district ಎಲ್ಲವೂ ಸೇರಿದೆ. ಇದರಿಂದ 80,000 ಕೆಲಸ ಸೃಷ್ಟಿಯಾಗೋ ನಿರೀಕ್ಷೆ ಇದೆ. ಬಿಸ್ನೆಸ್ ಎಕೋಸಿಸ್ಟಮ್ಗೆ ಮಹತ್ವ ಕೊಡೋ ಪ್ಲಾನ್ ಇದೆ. ನಾಲೆಜ್ ಡಿಸ್ಟ್ರಿಕ್ಟ್ನಲ್ಲಿ ಮಾಡರ್ನ್ ಕರಿಕ್ಯುಲಮ್ನ ಅಟ್ರಾಕ್ಟ್ ಮಾಡೋಕ್ಕೆ UGC regulation ಕೆಳಗೆ 500 ಫಾರಿನ್ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ನ ಸ್ಥಾಪನೆ ಮಾಡೋ ಪ್ಲಾನ್ ಇದೆ. ಪ್ಲಾನ್ ಅಷ್ಟೇ. ಈ 500 ಯೂನಿವರ್ಸಿಟೀಸ್ನಲ್ಲಿ ಐದು ಪ್ರೈವೇಟ್ ಯೂನಿವರ್ಸಿಟಿ ಸ್ಥಾಪನೆ ಆದರೂ ಲ್ಯಾಂಡ್ ವ್ಯಾಲ್ಯೂ ಜಾಸ್ತಿ ಆಗುತ್ತೆ, ಡೆವಲಪ್ಮೆಂಟ್ ತಕ್ಕ ಮಟ್ಟಿಗೆ ಆಗುತ್ತೆ. ಹೆಲ್ತ್ ಕೇರ್ ಡಿಸ್ಟ್ರಿಕ್ಟ್ಸ್ ಕೆಳಗೆ ಬಂದರೆ ನ್ಯಾಷನಲ್, ಇಂಟರ್ನ್ಯಾಷನಲ್ ಹಾಸ್ಪಿಟಲ್ಸ್ನ KWIN CITY attract ಮಾಡುತ್ತೆ. ನೆಲಮಂಗಲದ ಲ್ಯಾಂಡ್ ವ್ಯಾಲ್ಯೂ ಗ್ರೋತ್ ನೋಡೋದಾದ್ರೆ, 2020ರಲ್ಲಿ ₹4,750 per square feet ಇತ್ತು. ಈಗ ಇದರ ಸರಾಸರಿ land value ₹6,000 per square feet ಆಗಿದೆ. ಓವರ್ ಆಲ್ ಗ್ರೋತ್ ಪರ್ಸೆಂಟೇಜ್ ನೋಡೋದಾದ್ರೆ 26.32% overall growth ಇದೆ. ಇದನ್ನ 4 ವರ್ಷಕ್ಕೆ ಕ್ಯಾಲ್ಕುಲೇಟ್ ಮಾಡಿದ್ರೆ 6%ಗಿಂತನೂ ಜಾಸ್ತಿ ಇದೆ. ಅದು ಯಾವುದೇ ಇನ್ಫ್ರಾಸ್ಟ್ರಕ್ಚರ್ ಫೆಸಿಲಿಟಿ ಇಲ್ದಿರ.
ದೊಡ್ಡಬಳ್ಳಾಪುರ ಲ್ಯಾಂಡ್ ವ್ಯಾಲ್ಯೂ 99 ಎಕರ್ ಸೋರ್ಸ್ನ ಪ್ರಕಾರ ಬಿದ್ದಿದೆ. 2020ರಲ್ಲಿ 5000 ಪರ್ ಸ್ಕ್ವೇರ್ ಫೀಟ್ ಇತ್ತು, ಈಗ 3400ಗೆ ಬಿದ್ದಿದೆ. ಇದು ಆವ್ರೇಜ್ ವ್ಯಾಲ್ಯೂ ಅಷ್ಟೇ, ಡಿಪೆಂಡ್ ಆಗುತ್ತೆ. ಒಂದು ವೇಳೆ ಆ land satellite town ring road ಹತ್ರ ಏನಾರು ಬಂದರೆ ವ್ಯಾಲ್ಯೂ ಚೇಂಜ್ ಆಗ್ಬೋದು. ಇನ್ನೊಂದು ಕಾರಣ, ಇಲ್ಲಿ ಬೇಸಿಕ್ ಫೆಸಿಲಿಟೀಸ್ ಇಲ್ಲ, ನೀರಿಗಂತೂ ಹಾಹಾಕಾರ. ಅದಕ್ಕೆ ದೊಡ್ಡಬಳ್ಳಾಪುರದಲ್ಲಿ ಸರ್ಕಾರ ಸ್ವಲ್ಪ ಮನಸ್ಸು ಮಾಡಿ KWIN CITY ಮೇಲೆ ಇನ್ವೆಸ್ಟ್ ಮಾಡಿದ್ರೆ, ಎತ್ತಿನ ಹೊಳೆ ನೀರನ್ನ ಇಲ್ಲಿ ಡಿವಿಯೇಟ್ ಮಾಡಿದ್ರೆ, ಕೆರೆ ಅಭಿವೃದ್ಧಿಪಡಿಸಿ ಅಂತರ್ಜಲವನ್ನ ವೃದ್ಧಿ ಮಾಡಿದ್ರೆ ಇಲ್ಲೂ ಲ್ಯಾಂಡ್ ವ್ಯಾಲ್ಯೂ ಹೆಚ್ಚಾಗುತ್ತೆ. ನೆಲಮಂಗಲನಲ್ಲಿ ಲ್ಯಾಂಡ್ ವ್ಯಾಲ್ಯೂ ಜಾಸ್ತಿ ಆಗೇ ಆಗುತ್ತೆ, ಯಾಕೆಂದ್ರೆ ಗ್ರೀನ್ ಲೈನ್ ಹಾಗೆ ಬೆಂಗಳೂರು ತುಮಕೂರು ಮಧ್ಯೆ ಇರೋ ಜನರ ಮೊಬಿಲಿಟಿಯಿಂದ. ಸೊ ಚಾಲೆಂಜಸ್ ಏನಿದೆ, ಇಲ್ಲಿ ರೈತರ ಬಗ್ಗೆ ಯಾರು ಯೋಚನೆ ಮಾಡ್ತಿಲ್ಲ. Corporate companies, real estate companies ರೈತರ ಭೂಮಿಯನ್ನ ಕಮ್ಮಿ ಬೆಲೆಗೆ ಕೊಂಡ್ಕೊಳ್ಳೋ ಪ್ರಯತ್ನ ಮಾಡಬಹುದು. ಈಗಾಗಲೇ ಈ ಪ್ರೊಸೆಸ್ ಸ್ಟಾರ್ಟ್ ಆಗೋಗಿದೆ. ರೈತರಿಗೂ ಅಷ್ಟು ದುಡ್ಡು ಒಂದೇ ಸಮನೆ ಸಿಕ್ಕಾಗ ಅವ್ರಿಗೂ ಬೇರೆ ವಿಧಿ ಇಲ್ದಿರ ಮಾರ್ಬಿಡ್ತಾರೆ. ಕೆರೆ ಹತ್ರ ರೆಸಾರ್ಟ್ ತರ ಕನ್ಸ್ಟ್ರಕ್ಷನ್ ಆಲ್ರೆಡಿ ಎಷ್ಟೋ ಹಳ್ಳಿಗಳಲ್ಲಿ ಇದೆ. ಇದರಿಂದ ಆ ಹಳ್ಳಿಗಳ ವಾತಾವರಣ ಕೆಡ್ತಾ ಇದೆ, ಕೆರೆನೂ ಹಾಳಾಗುತ್ತೆ ಅಥವಾ ಒತ್ತುವರಿ ಆಗೋ ಸಾಧ್ಯತೆನೂ ಇದೆ. ಸರ್ಕಾರ ಇದರ ಮೇಲೆ ಗಮನ ಕೊಡಬೇಕು. ಮುಂದೆ ನೆಲಮಂಗಲ, ದಾಬಸ್ಪೇಟೆ ಹಾಗೂ ದೊಡ್ಡಬಳ್ಳಾಪುರ ಮುಂದಿನ 10-15 ವರ್ಷದಲ್ಲಿ ಸಿಕ್ಕಾಪಟ್ಟೆ ಅಭಿವೃದ್ಧಿ ಆಗುತ್ತೆ. ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಮೇಲೆ ಅಂದ್ರೆ ಒಳ್ಳೆ roads, electricity, sanitation, water, public transport ಮೇಲೆ ಗಮನ ಕೊಟ್ಟರೆ ಸಿಟಿಯಿಂದನೂ ಜನ ಡಿಕಂಜೆಸ್ಟ್ ಆಗ್ತಾರೆ. ಬೆಂಗಳೂರಿಗೆ ಹತ್ರ ಇರೋದ್ರಿಂದ ಇಲ್ಲಿಗೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಕೂಡ ಕಮ್ಮಿ ಇರುತ್ತೆ ಅನ್ನೋದು ನನ್ನ ಅನಿಸಿಕೆ. ನಿಮಗೇನು ಅನ್ಸುತ್ತೆ? ಇನ್ನು ಯಾವ ಯಾವ ನಗರಕ್ಕೆ ಗ್ರೋತ್ ಪೊಟೆನ್ಷಿಯಲ್ ಜಾಸ್ತಿ ಇದೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸಲ ಮುಂದಿನ ವಿಡಿಯೋ ಸಿಗೋಣ. ಅಲ್ಲಿ ತನಕ tata, take care, bye, see you.